Hi guys, welcome back to Nivisureshvlogs. ನಾನು ನಿಮ್ಮ ನಿವೇದಿತಾ. ಸೊ ಇದು ಒಂದು ನಾವು ಟ್ರಿಪ್ ಹೋಗಿದ್ವಲ್ಲ, ಸೊ ಅದ್ರದ್ದು ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಸೊ ವಿಡಿಯೋ ಲೆಂತ್ ಇರೋದ್ರಿಂದ ನಿಮಗೂ ಬೋರ್ ಆಗಬಾರ್ದು ಅಂತ ಹೇಳಿ ನಾನು ಜಾಸ್ತಿ ಲೆಂತ್ ಕೂಡ ಹಾಕ್ತಾಯಿಲ್ಲ. ನಾವು ಹೊರನಾಡು ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ನೀರಲ್ಲೆಲ್ಲ ಆಟ ಆಡಿಕೊಂಡು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಅದರಿಂದ ನಾವು ಆಗುಂಬೆಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ. ಬಟ್ ಆಗುಂಬೆಗೆ ಹೋಗೋಷ್ಟರಲ್ಲಿ ಸನ್ಸೆಟ್ ಆಲ್ರೆಡಿ ಆಗ್ತಾ ಬರ್ತೈತೆ, ನೀವು ನೋಡ್ತಾ ಇರ್ಬೋದು. ನಾವಿನ್ನೂ ಹೋಗಲಿಕ್ಕೆ 40 ಮಿನಿಟ್ಸ್ ಇತ್ತು ಟೈಮು. ಸೊ ರೋಡ್ ಮಿಸ್ ಆಯಿತು. ಆದ ರೀಸನ್ನಿಂದ ನಾವು ಆಗುಂಬೆಗೆ ಹೋಗೋಕ್ಕಾಗಲಿಲ್ಲ. ಸೊ ನಂಗೆ ತುಂಬ ಆಸೆ ಇತ್ತು ಅಲ್ಲಿ ಸನ್ಸೆಟ್ಟು ವೀಡಿಯೋ ಮಾಡ್ಕೊಬೇಕು ಅಂತ ಹೇಳಿ, ಬಟ್ ಅದು ಆಗಲಿಲ್ಲ.
ಸೊ ಹಾಯ್ ಗೈಸ್, ಫೈನಲಿ ನಾವು ಬಂದು ರೀಚ್ ಆಗಿರೋದು ಶೃಂಗೇರಿ. ಸೊ ಈಗ ಬಂದು ರೀಚ್ ಆದ್ವಿ. ಸೊ ನಾವು ಬಂದಿದ್ದು ಮೇನ್ ಪರ್ಪಸ್ ಬಂದು ಜಶ್ವಿಗೆ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಅಂತ. ಸೊ ನೀವು ನೋಡಿ ಹೇಳ್ಕೊಬೋದು, ಏನಪ್ಪ ಸ್ಕೂಲಿಗೆ ಸೇರ್ಸಾದ್ಮೇಲೆ ಅಕ್ಷರಾಭ್ಯಾಸ ಮಾಡಿಸಿದ್ದೀರ ಅಂತ. ಸ್ವಲ್ಪ ಸಮ್ ರೀಸನ್ಸಿಂದ ಲೇಟ್ ಆಯಿತು ಅಕ್ಷರಾಭ್ಯಾಸ, ಹಾಗಾಗಿ ಈಗ ಮಾಡ್ಸೋಕೆ ಬಂದಿದ್ದೀವಿ. ಸೊ ಬನ್ನಿ, ಇವತ್ತಿನ ಪ್ರೋಸೆಸ್ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ. ರೂಮ್ ಸಿಕ್ಕಿಲ್ಲ, ಇನ್ನು ರೂಮ್ ಹುಡುಕಿ ಅಲ್ಲೆಲ್ಲ ಲಗೇಜ್ ಇಟ್ಟು ನಮ್ಮ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಇನ್ನು ನಾಳೆ ಮಾರ್ನಿಂಗು ಅಕ್ಷರಾಭ್ಯಾಸ ಮಾಡಿ ನಾಳೆ ಎಲ್ಲಿಗೆ ಹೋಗ್ತೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀನಿ. ಸೊ ಈಗ ರೂಮ್ ಬುಕ್ಕಿಂಗ್ ನೋಡೋಣ, ಸಿಗುತ್ತಾ ಇಲ್ವಾ ಅಂತ. ಸೊ ನನಗಂತೂ ಖುಷಿ ಆಗ್ತೈತೆ ಅವಳಿಗೆ ಅಕ್ಷರಾಭ್ಯಾಸ ಮಾಡಿಸ್ತಾ ಇರೋದಂತೂ. ಸೊ ಬನ್ನಿ. ಸೊ ಗೈಸ್, ಫೈನಲಿ ನಮಗೆ ರೂಮ್ ಸಿಕ್ತು. ಬಟ್ ಇಲ್ಲಿ ರೂಮ್ ಸಿಕ್ತು. ಫಸ್ಟು ಅವರು ಒಂದೇ ರೂಮ್ ಇರೋದು ಅಂತ ಹೇಳಿದ್ರು. ಸೊ ನಾವು 4 ಅಡಲ್ಟ್ಸು 3 ಚಿಲ್ಡ್ರನ್ಸ್ ಅಂತ ಹೇಳಿದ್ವಿ. ಹಾಗಾಗಿ ಒಂದು ನಾನು ಕೇಳಿದೆ ಇನ್ನೊಂದು ಇದೆಯಾ ಅಂತ, ಇಲ್ಲ ಅಂದ್ರು. ಸದ್ಯ ದೇವ್ರದ್ದು ಇದರಿಂದ ಇನ್ನೊಂದು ರೂಮ್ ಸಿಕ್ತು. ಯಾಕೆಂದರೆ ಚಿಕ್ಕ ಚಿಕ್ಕ ಮಕ್ಕಳಲ್ವಾ, 3 ಜನ, ಅವ್ರಿಗೂ ಕೂಡ ಕಂಫರ್ಟಬಲ್ನೆಸ್ ಇರಬೇಕಲ್ವಾ. ಸದ್ಯ 2 ರೂಮ್ ಸಿಕ್ತು. ಸೊ ಈಗ ಕಾರಲ್ಲಿ ಪಾರ್ಕ್ ಮಾಡಿದ್ದೀವಿ. ಈಗ ಹೋಗಿ ರೂಮ್ಗೆ ಹೋಗಿ ಲಗೇಜ್ ಎಲ್ಲ ಇಕ್ಕಿ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಸೊ ನೋಡ್ಕೊಳ್ಳಿ, ಇಲ್ಲೇ ನಮ್ಮ ಶಾರದಾಂಬ ಟೆಂಪಲ್ನ ಎಲ್ಲರೂ ಕೈ ಮುಗಿರಿ ಇಲ್ಲಿಂದಾನೇ ನೋಡಿ. ನಾನು ಆಲ್ಮೋಸ್ಟ್ ಇದು 4th time ಬರ್ತಾ ಇರೋದು ಇಲ್ಲಿಗೆ. ಸೊ ನೋಡಿ, ಸೊ ಖುಷಿ ಆಗ್ತಾ ಇದೆ, ತುಂಬ ಖುಷಿ ಆಗೈತೆ. ಬಟ್ ಬಹುದಿನಗಳ ಆಸೆ ಇವತ್ತು ಈಡೇರ್ತಿದೆ ಅನ್ನೋದಂತೂ ತುಂಬ ಖುಷಿ ಆಗ್ತೈತೆ. ನನಗೆ ಅನ್ನಪ್ರಾಶನ ಮಾಡಿಸ್ಬೇಕು ಅಂತ ಇತ್ತು, ಬಟ್ ಅದನ್ನು ಕೂಡ ಮಾಡಿಸ್ದೆ. ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ತುಂಬ ಆಸೆ ಇತ್ತು, ಅದನ್ನು ಕೂಡ ಮಾಡಿಸಿದ್ವಿ. ಸೊ ಇವಳಿಗಂತೂ ನಾನು ಅನ್ಕೊಂಡಿರೋದೆಲ್ಲ ಫುಲ್ಫಿಲ್ ಆಗಿದೆ. ಯಾರಿಗೆಲ್ಲ ರೂಮ್ ಬುಕ್ಕಿಂಗ್ ಯಾವ ರೀತಿ ಮಾಡೋದು ಅಥವಾ ಇಲ್ಲಿ ಹೋಗಿ ಏನು ಚೆಕ್, ಎಲ್ಲಿ ಚೆಕ್ ಮಾಡೋದು, ಅದೆಲ್ಲ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಇನ್ ಡೀಟೇಲ್ಸು. ನಾನು ಇದು ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಇದನ್ನೇ ಒಂದು ಸಪ್ರೇಟ್ ವೀಡಿಯೋ ಮಾಡಾಕ್ತೀನಿ, ಆವಾಗ ನೀವು ನೋಡ್ಕೊಬೋದು. Because ಇಲ್ಲಿ ನಾವು ಥರ್ಡ್ ಟೈಮ್ ಬಂದರೂ ಕೂಡ ನಮಗೆ ಎಂಥ ರೋಡ್ ಕೂಡ ಅಷ್ಟು ಗೊತ್ತಾಗ್ಲಿಲ್ಲ, ಗೂಗಲ್ ಮ್ಯಾಪ್ ಹಾಕೊಂಡ್ರು ಕೂಡ. ಅದನ್ನ ನೋಡ್ಕೊಂಡು ನೋಡ್ಕೊಂಡೆಲ್ಲ ಬರಬೇಕಾಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಯಾವ ರೀತಿ ಬರೋದು, ಮೀನ್ಸ್ ಹೊರನಾಡಿಂದ ಶೃಂಗೇರಿಗೆ ಹೆಂಗೆ ಬರೋದು ಅಂತ ಎಲ್ಲ ಹೇಳ್ತೀನಿ. So wait for the vlog.
ನಾವು ಶೃಂಗೇರಿಗೆ ಬಂದು ರೀಚ್ ಆಗಿ ರೂಮ್ನೆಲ್ಲ ಹುಡುಕಿ ಅದು ತಗೊಳ್ಳೋಷ್ಟ್ರಲ್ಲಿ ಆಲ್ರೆಡಿ ಕತ್ಲೆ ಆಗೋಗ್ಬಿಟ್ಟಿತ್ತು. ಸೊ ಫೈನಲಿ ರೂಮ್ ಸಿಕ್ತು.
ಸೊ ಇದೇ ನಮ್ಮ ರೂಮು. ಹೋಗ್ಬೇಕು ಇವಾಗ. ಅಲ್ಲಿ ಕಾರ್ ಇಲ್ಲೇ ಇದೆ. ಫೈನಲಿ ಗೈಸ್, ರೂಮ್ ಸಿಕ್ತು. ಬಂದ್ವಿ, ಲಗೇಜ್ ಎಲ್ಲ ಇಟ್ಟಿದ್ದೀವಿ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ನೆಕ್ಸ್ಟ್ ನೋಡೋಣ ಎಲ್ಲಿಗೆ ಹೋಗ್ಬೇಕು ಅಂತ. ಫಸ್ಟ್ ಈಗ ಎಲ್ಲರೂ ರೆಸ್ಟ್ ತೊಗೊಬೇಕು, because journey ಜಾಸ್ತಿ ಆಗ್ಬಿಟ್ಟಿದೆ ಕುತ್ಕೊಂಡು ಕುತ್ಕೊಂಡು. ಸೊ ನಿಮಗೆ ಮಾರ್ನಿಂಗ್ ತಪ್ಪಿದ್ರೆ ನೈಟ್ ರೂಮ್ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ತೀನಿ. ಬಟ್ ಏನಿಲ್ಲ, ಚೆನ್ನಾಗೇ ಇದೆ ರೂಮು, ಕಂಫರ್ಟಬಲ್ ಆಗು ಇದೆ. ಸೊ ಮತ್ತೆ ಸಿಗ್ತೀನಿ. ಸೊ ಆ್ಯಂಡ್ ಯಾವುದು ನಮಗೆ ಸಿಕ್ಕಿದ್ದು ನಿವಾಸ ಅಂತಲೂ ಕೂಡ ನಿಮಗೆ ಶೋ ಮಾಡ್ತೀನಿ.
ಇವಾಗ ನಾನು ಮತ್ತು ಜಶ್ವಿ ಇಬ್ಬರು ಕೂಡ ಫ್ರೆಶ್ ಅಪ್ ಆದ್ವಿ. ಆ್ಯಂಡ್ ಅವರು ಕೂಡ ಎಲ್ಲರೂ ಫ್ರೆಶ್ ಅಪ್ ಆದರು. ಸೊ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ರೂಮಿಂದ ಹೊರಗಡೆ ಹೋಗ್ತಾ ಇದ್ದೀವಿ, because ಅಲ್ಲಿ ನಾಳೆ ಎಷ್ಟು ಗಂಟೆಗೆ ಏನು ಎಂತು ಅಂತ ತಿಳ್ಕೊಂಡು, ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ತಪ್ಪಿದ್ರೆ ಕಾಫಿ ಟೀ ಕುಟ್ಕೊಂಡು ಬರೋಣ ಅಂತ ಹೇಳಿ. ಸೊ ಈಗ ಅರೌಂಡ್ ಟೈಮ್ ಬಂದು 8 ಓ ಕ್ಲಾಕ್ ಆಗಿದೆ. ಸೊ ಈಗ ರೂಮಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ನಾನು ಮತ್ತು ಜಶ್ವಿ ಎಲ್ಲರೂ ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅಲ್ಲಿ ಏನಾಗುತ್ತೆ. ಬಟ್ ಏನು ಹಬ್ಬನೋ ಏನೋ ಅಂತ ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ, because ಅಲ್ಲಿ ಟೆಂಪಲ್ ಹತ್ರ ಎಲ್ಲ ತುಂಬ ಲೈಟಿಂಗ್ಸ್ನೆಲ್ಲ ಎಂತ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ. ಎಲ್ಲೇ ಬಂದಿದ್ದೀರಿ? ಧೂಮ. ಆ್ಯಂಡ್ ನನ್ನ ಜಶ್ವಿ ಬೆಳಗ್ಗೆ ಹೇಳ್ದಂಗೆ ಆಲ್ಮೋಸ್ಟ್ ಸ್ವಲ್ಪ ಜನ ಗೊತ್ತಾಗಿರುತ್ತೆ ಅನಿಸುತ್ತೆ. ಅವಳು ಆ ಬರೆಯೋಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದಾಗಲೇ ಗೊತ್ತಾಗಿರುತ್ತೆ ಅಂತ ಅನ್ಕೊತೀನಿ. ಸೊ ಇವಾಗ ಹೇಳ್ತಾ ಇದ್ದೀನಿ, ನಾವು ಬಂದಿದ್ದು ಶೃಂಗೇರಿಗೆ ಬಂದ್ವಿ, ಅವಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ. ಅಕ್ಟೋಬರಿಂದ ತುಂಬ ಟ್ರೈ ಮಾಡ್ತಾಯಿದ್ವಿ ಬರಬೇಕು ಅಂತ, ಬಟ್ ಸಮ್ ರೀಸನ್ಸಿಂದ ಬರೋಕ್ಕಾಗಿರಲಿಲ್ಲ. ಸೊ ಅದು ಟೈಮ್ ಇವಾಗ ಬಂತು. ನಾಳೆ ಲೀವ್ ಹಾಕಿದ್ದಾರೆ, ಇವತ್ತು ಗೌರ್ಮೆಂಟ್ ಹಾಲಿಡೇ ಆಗಿರೋದ್ರಿಂದ ನಾವು ಗುರುವಾರ ಬಂದಿದ್ದೀವಿ. ಸೊ ನಾಳೆ ಏನು ಪ್ಲ್ಯಾನ್ ಇದೆ ಅಂತ ಅಂದರೆ ಬೀಚ್ಗೆಲ್ಲ ಹೋಗ್ಬಿಟ್ಟು ಅದಾದಮೇಲೆ ಹೋಗೋಣ ಅಂತ. ಸೊ ಇಲ್ಲಿ ಎಷ್ಟು ಟೈಮ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಬೀಚ್ಗೆ ಹೋಗಬೇಕೋ ಇಲ್ವೋ ಅನ್ನೋದು. ಸೊ ಬನ್ನಿ, ನಾಳೆ ವಿಡಿಯೋ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಯಾರು ಕೂಡ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಶ್ ಅಪ್ ಆಗಿ ಸ್ವಲ್ಪ ಟೈಮ್ ರಿಲ್ಯಾಕ್ಸ್ ಮಾಡಿಕೊಂಡು ನಾವು ಟೆಂಪಲ್ಗೆ ಹೋಗೋಣ ಅಂತ ಹೋದ್ವಿ. ಆ್ಯಂಡ್ ಪ್ರಸಾದ ಕೂಡ 8:30ಗೆ ಕ್ಲೋಸ್ ಅಂತ ಹೇಳಿದ್ರು. ಹಾಗಾಗಿ ಫಸ್ಟ್ ಪ್ರಸಾದ ಮಾಡ್ಕೊಂಡಿರೋಣ ಅಂತ ಹೇಳಿ ನಾವೆಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ಈಗ ಪ್ರಸಾದದ ಹಾಲ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಎಷ್ಟು 10 ಟು 15 ಮಿನಿಟ್ಸ್ ಇತ್ತು ಅಷ್ಟೇ ಪ್ರಸಾದ ಕೌಂಟರ್ ಓಪನ್ನು. ಸೊ ಅಷ್ಟರಲ್ಲಿ ಬೇಗ ಬೇಗ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ವಿ. ಬಟ್ ದೇವಸ್ಥಾನ ನೋಡಿ ತುಂಬ ಚೆನ್ನಾಗಿ ಲೈಟಿಂಗ್ಸ್ನೆಲ್ಲ ಹಾಕಿ ಅರೇಂಜ್ ಮಾಡಿದ್ದಾರೆ ನೋಡಿ ಅಂತ ತುಂಬ ಖುಷಿ ಆಯಿತು. ಏಕೆಂದರೆ ನಾನು ನೈಟ್ ಟೈಮ್ ಶೃಂಗೇರಿನ ಅಷ್ಟು ನೋಡಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗಂತೂ ಈ ಥರ
ನೈಟ್ ವೈಬ್ಸ್ನ ನೋಡಿ ನಿಮಗೂ ಕೂಡ ತೋರಿಸ್ಬೇಕು ಅಂತ ಹೇಳಿಸ್ತು. ಹಾಗಾಗಿ ಸ್ವಲ್ಪ ವೀಡಿಯೋಸ್ನೆಲ್ಲ ತಗೊಂಡೆ. ನೈಟ್ ಟೈಮ್ ಶೃಂಗೇರಿಲಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ನ ಅರೇಂಜ್ ಮಾಡ್ತಾರೆ ಆ್ಯಂಡ್ ಯಾವ ಥರ ಇರುತ್ತೆ ಅಂತ ತೋರಿಸ್ಬೇಕು ಅನಿಸ್ತು, ಹಾಗಾಗಿ ಮಾಡಿಕೊಂಡೆ. ಆ್ಯಂಡ್ ನಿಮ್ಮೆಲ್ಲರಿಗೂ ಕೂಡ ಇದು ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಯಾರೆಲ್ಲ ರೀಸೆಂಟಾಗಿ ಹೋಗಿ ಶೃಂಗೇರಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ದೀರಾ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಆಸೆ ಇತ್ತು, ಇದು ಮಾಡಿಸ್ಲೇಬೇಕು, ಅವಳು ಸ್ಕೂಲಿಗೆ ಜಾಯ್ನ್ ಆಗಿದ್ದರೂ ಪರವಾಗಿಲ್ಲ ಅಂತ ಹೇಳಿ. Because ಕೆಲವರೆಲ್ಲ ಹೇಳ್ತಾಯಿದ್ರು ಸ್ಕೂಲಿಗೆ ಜಾಯ್ನ್ ಆಗಿದ್ದಾಳೆ ಅವಳು, ಆಲ್ರೆಡಿ ಬರೀತಾ ಇದ್ದಾಳಲ್ಲ, ಇನ್ಯಾತಕ್ಕೆ ಮಾಡಿಸ್ಬೇಕು ಅಂತ. ನಾನು ಒನ್ಸ್ ಅಂದ್ಕೊಂಡ್ಬಿಟ್ಟಿದ್ದೆ ಮಾಡಿಸ್ಲೇಬೇಕು, ಅದು ಎಷ್ಟು ವರ್ಷ ಆದರೂ ಪರವಾಗಿಲ್ಲ ಅಂತ, ಅದಕ್ಕೋಸ್ಕರನೇ ಮಾಡಿಸ್ದೆ. ಏಕೆಂದರೆ ದೇವ್ರ ಹತ್ರ ಅಂದ್ಕೊಂಡ್ಬಿಟ್ಟಿದ್ನಲ್ಲ, ಹಾಗಾಗಿ. ಸೊ ಅದಾದಮೇಲೆ ಊಟಕ್ಕೂ ಕೂಡ ಬಂದ್ವಿ. ಜಶ್ವಿ ನೋಡಿ ಎಷ್ಟು ಶಿಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ ಊಟ ಮಾಡಲಿಕ್ಕೆ ಅಂತ ಹೇಳಿ. ಸೊ ಊಟ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಸೊ ಗೈಸ್, ಇವಾಗ ಊಟ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಇವಾಗ ನಾಳೆ ಎಷ್ಟು ಗಂಟೆಗೆ ಏನು ಅಂತ ಎಲ್ಲ ಹೇಳಿ ಅವ್ರ ಹತ್ರ ಹೋಗಿ, ದೇವಸ್ಥಾನದ ಹತ್ರ ಹೋಗಿ ತಿಳ್ಕೊಂಡು ಆದಮೇಲೆ ಸ್ವಲ್ಪ ಮಕ್ಳಿಗೆ ಏನು ಬೇಕು ಅವ್ರಿಗೆ ಶಾಪಿಂಗ್ ಎಲ್ಲ ಮಾಡಿಕೊಂಡು ಇನ್ನು ರೂಮ್ಗೆ ಹೊರಡ್ತೀವಿ. ಸೊ ಊಟ ಮಾತ್ರ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಯಾಕೆಂದರೆ ನಮ್ಮದೇ ಲಾಸ್ಟ್ ಯಾಕೆಂದರೆ 8:30ಗೆ ಲಾಸ್ಟ್ ಅಂತೆ ಊಟ, ಹಾಗಾಗಿ ನಮ್ಮದೇ ಲಾಸ್ಟ್ ಆಗಿತ್ತು. ಮಕ್ಕಳು ಎಲ್ಲರಿಗೂ ಚೆನ್ನಾಗಿ ಊಟ ಮಾಡಿಸ್ಕೊಂಡು ಈಗ ಬಂದ್ವಿ ಹೊರಗಡೆ. ಸೊ ಬನ್ನಿ, ಅಲ್ಲಿ ಟೆಂಪಲ್ ಹತ್ರ ಹೋಗಿ ಎಷ್ಟು ಗಂಟೆಗೆ ಏನು ಅಂತ ಅಂತೆಲ್ಲ ತಿಳ್ಕೊಳ್ಳೋಣ, ನಿಮಗೂ ಕೂಡ ಶೇರ್ ಮಾಡ್ತೀನಿ.
ಊಟ ಮುಗಿಸ್ಕೊಂಡು ಬರ್ತಾ ಇರೋದೇ ಇನ್ನೇನು ಮಕ್ಕಳದು ಆಟ ಸಾಮಾನು. ನಮ್ಮ ಜಶ್ವಿ ಪುನು ಹತ್ರ ಬಂದು ಚಿಕ್ಕದು ಬಾಲ್ ನೋಡ್ಬಿಟ್ಟಿದ್ಲು, ಅದು ಬೇಕು ಬೇಕು ಅಂತ ಇನ್ನು ಇಟ್ಕೊಂಡ್ಬಿಟ್ಲು. ಬಟ್ ಫೈನಲಿ ಅದು ತಗೊಳ್ಳಿಲ್ಲ, ಡಾಕ್ಟರ್ ಸೆಟ್ ತಗೊಂಡ್ಲು. ಅಟ್ನಲ್ಲಿ ಆಟ ಅವಳಿಗದು ಬೇಕೇ ಬೇಕು, ಅವ್ನು ಕೊಡ್ತಾ ಇರಲಿಲ್ಲ, ಹಾಳಾಗ್ಬಿಡುತ್ತೆ ಅಂತ ಹೇಳಿ. ಸೊ ಹಾಗೆ ದೇವ್ರ ದರ್ಶನ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದು ಕೂಡ ಎಂಥದ್ದು ಕ್ಲೋಸ್ ಆಗಿಬಿಟ್ಟಿತ್ತು ಟೆಂಪಲ್ ಕೂಡ. ಹಾಗೆ ಹೊರಗಡೆ ನಿಂತ್ಕೊಂಡು ಕೆಲವಷ್ಟು ಫೋಟೋಸ್ ತಗೊಂಡು ನಾವು ಕೂಡ ಬರ್ತಾ ಇದ್ವಿ. ಬರ್ತಾ ಇರ್ಬೇಕಾದ್ರೆ ಆನ್ the way ಚುರುಮುರಿ ಕಾಣ್ತು. ಸೊ ಚುರುಮುರಿ ಎಲ್ಲ ತಿಂದ್ಕೊಂಡು ಮಕ್ಕಳಿಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡಿಸ್ಕೊಂಡು ನಾವು ಕೂಡ ರೂಮ್ಗೆ ಹೋಗಿ ರೆಸ್ಟ್ ಮಾಡೋಣ. ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಫಸ್ಟು ಕ್ಯೂವಲ್ಲಿ ನಿಂತ್ಕೊಬೇಕು ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಅಂತ ಹೇಳಿ.
Hi guys, welcome back to the channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾನು ಮತ್ತೆ ಮಾರ್ನಿಂಗ್ 5:10ರಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಕ್ಷರಾಭ್ಯಾಸ 7:30ಗೆ ಸ್ಟಾರ್ಟ್ ಆಗುತ್ತಂತೆ, ಟೋಕನ್ ಕೊಡೋದು. ಸೊ ಅದು ಸ್ಟಾರ್ಟ್ ಆಗೋದು 8:30ಗೆ, 1:30 ತನಕ ಇರುತ್ತಂತೆ. ಹಾಗಾಗಿ ನಾವು ಸ್ವಲ್ಪ ಬೇಗ ಎಲ್ಲ ಎದ್ದು ಫ್ರೆಶ್ ಅಪ್ ಆಗಿ ನೀಟಾಗಿ ರೆಡಿಯಾಗಿ ಅಲ್ಲಿಗೆ ಹೋಗಿ ಟೋಕನ್ ರಿಸೀವ್ ಮಾಡಿಕೊಂಡು ಅಲ್ಲಿಗೆ ಹೋಗೋಷ್ಟ್ರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ. ಆ್ಯಂಡ್ ಇವತ್ತು ನಿನ್ನೆ ನೈಟ್ ನೋಡಿದ್ವಲ್ಲ, ತುಂಬ ಅಂದರೆ ತುಂಬ ಜನ ಇದ್ದಾರೆ. ಸೊ ನಮಗೆ ಬೇರೆ ಪ್ಲೇಸ್ಗೆ ಹೋಗೋಕ್ಕೆ ಟೈಮ್ ಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗ ಎದ್ದು ರೆಡಿ ಆಗ್ತಾಯಿದ್ದೀವಿ.
ರೆಡಿಯಾಗಿ ಅಲ್ಲಿ ಟೋಕನ್ ಎಲ್ಲ ತೊಗೊಬೇಕು. ಹಾಗಾಗಿ ಸ್ವಲ್ಪ ಬೇಗ ರೆಡಿ ಆದರೆ ಬೇಗ ಮುಗಿಸ್ಕೊಂಡು ಇಲ್ಲಿ ಮಕ್ಕಳಿಗೆ ಮೀನದೆಲ್ಲ ಮತ್ತು ತೂಗು ಸೇತುವೆ ಎಲ್ಲ ಇದೆಯಲ್ಲ, ಅದೆಲ್ಲ ತೋರಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಈಗ ರೆಡಿಯಾಗಿದ್ದೀವಿ. ಸೊ ಈಗ ನಂದು ಸ್ನಾನ ಎಲ್ಲ ಆಗಿದೆ. ನೆಕ್ಸ್ಟು ಸುತಿ ಮತ್ತು ಜಶ್ವಿದು ಸ್ನಾನ ಆಗಬೇಕಷ್ಟೆ. ನಂದು ಫುಲ್ ಔಟ್ಫಿಟ್ ನಿಮಗೆ ಆಮೇಲೆ ತೋರಿಸ್ತೀನಿ ಆ್ಯಂಡ್ ಜಶ್ವಿ ಔಟ್ಫಿಟ್ ಕೂಡ ತೋರಿಸ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಹಾಕುವಂತಹ ವೀಡಿಯೋಸ್ದು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ ನೋಡೋಣ, ಫಸ್ಟ್ ಎಕ್ಸ್ಪೀರಿಯನ್ಸ್ ಅಕ್ಷರಾಭ್ಯಾಸ ಯಾವ ರೀತಿ ಇರುತ್ತೆ, ಏನು ಅಂತ ಅಂತೆಲ್ಲ. ಸೊ ನಿಮಗೂ ಗೊತ್ತಾಗುತ್ತೆ. ಈಗ ನನಗೂ ಅಷ್ಟೇ ಮಾಡಿಸ್ಬೇಕು ಅಂತ ಗೊತ್ತಿತ್ತು, ಬಟ್ ಏನೇನು ಪ್ರೊಸೀಜರ್ ಇರುತ್ತೆ ಅಥವಾ ಏನೇನಾದರೂ ತೊಗೊಂಡೋಗ್ಬೇಕು ಅನ್ನೋದೇನೋ ಅಷ್ಟು ಗೊತ್ತಿರಲಿಲ್ಲ. ಸೊ ಈ ವಿಡಿಯೋ ನನ್ನಂಥ ಎಷ್ಟೋ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊಳ್ತಾ ಈ ವಿಡಿಯೋನ ನಾನು ಇವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಫುಲ್ ಎಲ್ಲ ರೆಡಿ ಆದಮೇಲೆ ನಮ್ಮೆಲ್ಲರ ಔಟ್ಫಿಟ್ ನಿಮಗೆ ತೋರಿಸ್ತೀನಿ.
ಜಶ್ವಿ ಬಂದ್ಲು. ಅವಳ ಕೂದಲು ಇನ್ನೂ ಆರಿಲ್ಲ, ಹಾಗಾಗಿ ಸ್ವಲ್ಪ ಒಂಥರ ಕಾಣಿಸ್ತೈತೆ. ಜಶ್ವಿ ಮತ್ತೆ ಜಶ್ವಿ ಫ್ರೆಂಡ್ ಇಬ್ರು ರೆಡಿ.
ನೋಡಿ, ನಾವಿಲ್ಲಿ 7ಗೆಲ್ಲ ಬಂದ್ವಿ. ಜಾಸ್ತಿ ಜನ ಅಷ್ಟೊಂದೇನು ಬಂದಿಲ್ಲ. ನಾವು ನೈಟೇ ಕೇಳ್ಕೊಂಡಿದ್ವಿ ಪುರೋಹಿತ್ರನ್ನ ಎಷ್ಟು ಗಂಟೆಗೆ ಅಂತೇಳಿ. ಅವರು 8:30ಗೆ ಕೊಡ್ತಾರೆ, ನೀವೊಂದು 7:30ಗೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಬೇಗನೆ ಹೋಗೋಣ ಅಂತ ಹೇಳಿ ನಾವು ಬೇಗ ರೆಡಿಯಾಗಿ ಹೋದ್ವಿ. ಕ್ಯೂಲ್ಲಿ ಆಲ್ರೆಡಿ ಕೆಲವರು ನಿಂತಿದ್ದಾರೆ, ತುಂಬ ರಶ್ ಆಗಿತ್ತು ಕ್ಯೂ ಮಾತ್ರ. ಸೊ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೇನೆ. ಅಕ್ಷರಾಭ್ಯಾಸಕ್ಕೆ ರಸೀತಿ ಹೆಂಗೆ ತೊಗೊಳ್ಳೋದು ಅಂತೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ನಿಮಗೆ ಕೂಡ. ಈ ವಿಡಿಯೋದಲ್ಲಿ ನಾವು ಜಸ್ಟ್ ಶೃಂಗೇರಿಗೆ ರೀಚ್ ಆಗಿ ನಾವು ಫ್ರೆಶ್ ಅಪ್ ಆಗಿ ಟೆಂಪಲ್ಗೆ ಹೋಗಿದ್ದಷ್ಟೇ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಏನೇನು ಪ್ರೊಸೀಜರ್ ಇರುತ್ತೆ ಅಂತೆಲ್ಲ ತೋರಿಸ್ತಾ ಇದ್ದೀನಿ. ಪ್ಲೀಸ್ ವೈಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.